ಎಸ್, ಓಕೆ, ಬೇಗ ಬೇಗ ಬನ್ನಿ, ಲೈವ್ ಕ್ಲಾಸಲ್ಲಿ ಕೀ ಆನ್ಸರ್ಸ್ ನೋಡುವ. ಸೊ ನೀವೆಲ್ಲರೂ ಕೂಡ ನಿಮಗೂ ಕ್ಯೂರಿಯಾಸಿಟಿ ಇದೆ, ಸೊ ಎಷ್ಟು ಕರೆಕ್ಟ್ ಆಗಿದ್ದಾವೆ ಎಷ್ಟಿದ್ದಾವೆ ಅಂತ. ಎಸ್, ಚೇತರಿಕೆ. ಎಸ್, ಸೊ ಪ್ಲೀಸ್ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. Key answers, key answer. Okay, ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿರಿ. ಸೊ ಎಲ್ಲರೂ ಕೂಡ ಭಾಳ ಟೆನ್ಷನಲ್ಲಿ ಇದ್ರಿ, ಬಟ್ ಟೆನ್ಷನ್ ಭಾಳ ಕೂಲ್ ಆಯಿತು, ಹೌದಲ್ಲ? ಎಕ್ಸಾಮ್ ಭಾಳ ಡೆಡ್ ಈಸಿ ಇತ್ತು, ಏನೂ ಕಷ್ಟ ಎನಿಸ್ಲಿಲ್ಲ. ಸೊ ಕ್ವಶನ್ ಪೇಪರ್ ನೋಡಿದ ಕೂಡಲೇ ಅನಿಸಿತಲ್ಲ, ಸೊ ಇಷ್ಟು ಈಸಿ ಕ್ವಶನ್ ಪೇಪರ್ ಬರ್ತದಂತ ನಿಮಗೂ ಕನಸು ಮನಸ್ಸಾಗೂ ಇದ್ದಿದ್ದಿಲ್ಲ, ಹೌದಲ್ಲ? ಸೊ ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ಎಸ್, ಬೇಗ ಬೇಗ ಕಮೆಂಟ್ ಮಾಡಿರಿ, ಹಾಯ್ ಹಲೋ. ಬೇಗ ಬೇಗ ವಿಡಿಯೋಗಳನ್ನು ಕೀ ಆನ್ಸರ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ, ಕಮೆಂಟ್ ಮಾಡಿ ಫಾಸ್ಟ್. ಹಲೋ, ಎಕ್ಸಾಮ್ ಎಲ್ಲ ಹೇಗಾಯ್ತು ಎಲ್ರದು? ಎಲ್ರದ್ದು ಎಕ್ಸಾಮ್ ಚೆನ್ನಾಗಾಯ್ತಾ? ಬೇಗ ಬಿಡಿ ಅನ್ನ ರೀತಿ ಆನ್ಸರ್. ವೆರಿ ಈಸಿ, ಎಷ್ಟು ವೆರಿ ಗುಡ್, ಭಾಳ ಈಸಿ ಪೇಪರ್. ಇಷ್ಟು ಈಸಿ ಪೇಪರ್ ಅಂದ್ರೆ ಏನು ಅನಿಸ್ಲಿಲ್ಲಲ್ಲ. ಸೊ ಭಾಳ ನನಗನ್ನಿಸ್ತದ ಇಷ್ಟು ವರ್ಷ ಇದ್ದಿದ್ದಕ್ಕಿಂತ ನೀವು ಲಕ್ಕಿ ಬ್ಯಾಚ್ ಅಂತಂದ್ರೆ ನಿಮ್ಮದೇ ಅದು. ಇಷ್ಟು ಈಸಿ ಪೇಪರ್ ಬಂದಿದ್ದು ನಾವು ನೋಡಿಲ್ಲ ಸೈನ್ಸು, ಬಟ್ ಈ ಸಲ ಭಾಳ ಈಸಿ ಅಂದ್ರೆ ಭಾಳ ಈಸಿ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಬಂದಿತ್ತು, ಓಕೆನಾ? ಸೊ ನಾನು ಕೂಡ ಜಸ್ಟ್ ಕ್ವಶನ್ ಪೇಪರನ್ನು ತರಿಸಿದ್ದೀನಿ. ಸೊ ನಾನು ಔಟ್ಸೈಡಲ್ಲಿದ್ದೆ. ಸೊ ಹೀಗಾಗಿ ನಿಮ್ಮ ಜೊತೆ ಕುಂತ್ಕೋತ ನಾವು ಏನು ಮಾಡೋಣಪ್ಪ ಅಂತಂದರೆ ಡಿಸ್ಕಷನನ್ನು ಮಾಡುವ. ಓಕೆ, ಸೊ ಎಲ್ರದ್ದು ಹೇಗಾಯಿತು ಪೇಪರ್ ಅನ್ನೋದನ್ನು ಹೇಳಬೇಕು. ಇಷ್ಟು ಈಸಿ ಪೇಪರ್ ಬಂದಿದ್ದು ನಾವು ಎಸ್, ಓಕೆ, ಬೇಗ ಸ್ಟಾರ್ಟ್ ಮಾಡ್ತೀನಿ. ಸೊ ಸೈನ್ಸ್ ಅಲ್ಲಿ ಇರ್ತಕ್ಕಂಥ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕೂಡ welcome. ಬಹಳ ಈಸಿ ಆಗಿರ್ತಕ್ಕಂಥ ಒಂದೇ ಇದ್ದಿತ್ತು, ಪೀನ ದರ್ಪಣವನ್ನ ಇವುಗಳ ಉಪಯೋಗಗಳಲ್ಲಿ ಬಳಸ್ತಾರೆ ಅಂತಕ್ಕಂಥದ್ದು. ಸೊ ನಾವು ನಿಮ್ಗೆ ಹೇಳಿದ್ದೀವಿ, ಪೀನ ಮೊಸರು ಮತ್ತು ನಿಮ್ನ ಮೊಸರವನ್ನ ಚೆನ್ನಾಗಿ ನೀವು ಕಲ್ಕೊಂಡು ಹೋಗ್ಲೇಬೇಕು. ಯಾಕಂದ್ರೆ ಪೀನ ಮತ್ತು ನಿಮ್ನ ಮೊಸರುಗಳಲ್ಲಿರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಕಂಟೆಂಟ್ ಏನಪ್ಪಾ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಸ್ವರೂಪ ಮತ್ತು ದರ್ಪಣಗಳ ಬಗ್ಗೆ. ಸೊ ವಾಹನದ ಹಿನ್ನೋಟ ದರ್ಪಣವಾಗಿ ಅಂತಕ್ಕಂಥದ್ದು ಆಪ್ಷನ್ ಬಿ ಯಾರೆಲ್ಲ ಮಾರ್ಕ್ ಮಾಡಿದಿರಿ ಅವ್ರದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಬರ್ತದ. ಯಾವುದು? ವಾಹನಗಳ ಹಿನ್ನೋಟ ದರ್ಪಣವಾಗಿ ಅಂತಕ್ಕಂಥದ್ದು ಏನ್ ಬರ್ದಿರಲ್ಲ, ಸೊ ಯಾರೆಲ್ಲ ಬರ್ದಿದ್ದೀರಿ ಅವ್ರದ್ದು ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಸೊ ಪೀನ ದರ್ಪಣವನ್ನ ವಾಹನದ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ. ಈ ಪ್ರಶ್ನೆನೂ ಬಹಳ ಈಸಿ ಇತ್ತು ನೋಡಿ. ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ 2 ನಿಮಿಷಗಳ ಕಾಲ ಮೊದಲು, ಆಮೇಲೆ ವಾಸ್ತವ ಸೂರ್ಯಾಸ್ತದ 2 ನಿಮಿಷಗಳ ನಂತರ ನಮಗೆ ಗೋಚರಿಸಲು ಕಾರಣ ಏನು ಅಂತ ಕೇಳಿದ್ರೆ, ಸೊ ಬೆಳಕಿನ ಚದುರುವಿಕೆನೆ, ಬೆಳಕಿನ ವಕ್ರೀಭವನ, ಬೆಳಕಿನ ಪ್ರತಿಫಲನ ಅಥವಾ ಬೆಳಕಿನ ವರ್ಣ ವಿಭಜನೆ ಅಂತ ಕೇಳಿದ್ದಾರೆ. ಸೊ ಬಹಳಷ್ಟು ಈಸಿ ಆಗಿರ್ತಕ್ಕಂಥ ಕ್ವಶನ್ಸ್ ಇದಿತ್ತು ಅಂತ ಹೇಳ್ಬೋದು. ಸೊ ನೋಡೋಣ ಯಾರೆಲ್ಲ ಉತ್ತರಗಳನ್ನ ಕೊಡ್ತೀರಿ ಅಂತಕ್ಕಂಥದ್ದು ನೀವುಗಳು ಕೂಡ ಹೇಳಿ ನೋಡೋಣ. ಸೊ ಅಲ್ಲಿ ಏನ್ ಕೇಳಿದ್ದಾರೆ ನೋಡಿ ಪ್ರಶ್ನೆಗಳಲ್ಲಿ, ಸೂರ್ಯ ವಾಸ್ತವ ಸೂರ್ಯೋದಯಕ್ಕಿಂತ 2 ನಿಮಿಷಗಳ ಮೊದಲು, ಆಮೇಲೆ ವಾಸ್ತವ ಸೂರ್ಯಾಸ್ತದ ನಂತರ 2 ನಿಮಿಷಗಳ ನಂತರ ಏನ್ ಮಾಡ್ತಾನಪ್ಪ ಅಂತಂದ್ರೆ ಕಾಣಿಸ್ಕೊಳ್ತಾನೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಕೇಳಿದ್ರು. ಸೊ ನಾವು ನಿಮ್ಗೆ ಹೇಳಿದ್ದೀವಿ, ಶೀಘ್ರ ಸೂರ್ಯೋದಯ ಮತ್ತೆ ವಿಳಂಬಿತ ಸೂರ್ಯಾಸ್ತದ ಬಗ್ಗೆ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿದೀವಿ. ಸೊ ಯಾರೆಲ್ಲ ಶೀಘ್ರ ಸೂರ್ಯೋದಯ ಮತ್ತೆ ವಿಳಂಬಿತ ಸೂರ್ಯಾಸ್ತದ ಬಗ್ಗೆ ನೋಡ್ಕೊಂಡು ಹೋಗಿದ್ರಲ್ಲ ಅವ್ರಿಗೆ ಇಲ್ಲಿಂದ ಉತ್ತರಗಳು ಖಂಡಿತವಾಗಿ ಸಿಗ್ತದೆ ಅಂತಕ್ಕಂಥದ್ದು ಹೇಳ್ಬೋದು. ಸೊ ಎಸ್, ನಿಮ್ಮ ಉತ್ತರಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ಉತ್ತರಗಳನ್ನ ಕೊಟ್ಟಿದ್ದೀರಿ, ಸೊ ಖಂಡಿತವಾಗಿ ನೀವುಗಳು ಕೂಡ ಏನ್ ಮಾಡ್ಬೋದು, ಕಮೆಂಟ್ ಅನ್ನ ಮಾಡ್ಬೋದು. ಇದನ್ನೇನಂತ ಕರೀತಾರೆ? ಬೆಳಕಿನ ವಕ್ರೀಭವನ ಅಂತಾರ, ಬೆಳಕಿನ ಪ್ರತಿಫಲನ ಅಂತಾರ, ಅಥವಾ ಬೆಳಕಿನ ಚದುರುವಿಕೆ ಅಂತಾರ ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಬಹಳ ಈಸಿ ಆಗಿರ್ತಕ್ಕಂಥ ಕ್ವಶನ್ ಇತ್ತು. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತಂದ್ರೆ ಎಸ್, ಬೆಳಕಿನ ವಕ್ರೀಭವನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಓಕೆನಾ? ಸೊ ಬೆಳಕಿನ ವಕ್ರೀಭವನ ಅಂತಕ್ಕಂಥದ್ದು ಯಾರೆಲ್ಲ ಬರ್ದಿದ್ದೀರಿ, option A is the exactly right answer. ಏನು? ಸೂರ್ಯೋದಯಕ್ಕಿಂತ 2 ನಿಮಿಷ ಮೊದಲು ಮತ್ತೆ ಸೂರ್ಯಾಸ್ತದ 2 ನಿಮಿಷದ ನಂತರ ನಮಗೆ ಗೋಚರಿಸಲು ಸಹಾಯಕವಾಗುವುದು ಬೆಳಕಿನ ವಕ್ರೀಭವನ is the right answer. Second A answer is exactly right answer. ಇನ್ನು ಥರ್ಡ್ ದಲ್ಲಿನೂ ಕೂಡ ಬಹಳ ಈಸಿ ಇತ್ತು. ಒಂದು ಕುದುರೆ ಲಾಳಾಕೃತಿಯ ಕಾಂತದ ಧ್ರುವಗಳ ನಡುವೆ ವಿದ್ಯುತ್ ಪ್ರವಾಹ ಇರುವ ಒಂದು ಸಲಾಕೆಯನ್ನ ಇರಿಸಲಾಗಿದೆ. ಎಸ್, ಸಲಾಕೆಯ ಸ್ಥಾನಪಲ್ಲಟವು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹ ಮತ್ತು ಕಾಂತಕ್ಷೇತ್ರದ ದಿಕ್ಕುಗಳ ನಡುವೆ ಇರಬೇಕಾದ ಕೋನ ಅಂತ ಕೇಳಿದ್ದಾರೆ. ಓಕೆ, ನಾವು yes exactly answer. Second A ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ಇದು 0 ಡಿಗ್ರಿನ, 45 ಡಿಗ್ರಿನ, 90 ಡಿಗ್ರಿನ, 180 ಡಿಗ್ರಿನ. ಸೊ ಇದು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ವಿದ್ಯುತ್ ಕಾಂತಕ್ಷೇತ್ರದ ದಿಕ್ಕುಗಳ ನಡುವೆ ಇರತಕ್ಕಂಥ ಕೋನ ಎಷ್ಟಾಗ್ತದಪ್ಪ ಅಂದ್ರೆ ಸಿ 90 ಡಿಗ್ರಿ ಅಂತಕ್ಕಂಥದ್ದು ಯಾರೆಲ್ಲ ಬರ್ದಿದ್ದೀರಿ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಸೊ 90 ಡಿಗ್ರಿ ಅಂತಕ್ಕಂಥದ್ದನ್ನ ಕೊಡಬೇಕಿತ್ತು. ಸೊ 90 ಡಿಗ್ರಿ ನೀವೆರಡೂ ಬರ್ದಿದ್ದೀರಿ ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಬಹಳ ಈಸಿ ಆಗಿರ್ತಕ್ಕಂಥದ್ದೇ ಕ್ವಶನ್ ಇದು ಇತ್ತು ಫ್ರೆಂಡ್ಸ್. ಇನ್ನು ಮುಂದಿನ ಪ್ರಶ್ನೆ ಹೋಗೋಣ, ಪ್ರಶ್ನೆ ಸಂಖ್ಯೆ 4ಕ್ಕೆ ಹೋಗೋಣ. ಸೊ 4 ಏನ್ ಹೇಳೋದ ನೋಡಿ, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರೋಧಕದ ಚಿಹ್ನೆಯನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ ಎಷ್ಟು ಈಸಿ ಆಗಿರ್ತಕ್ಕಂಥದ್ದು ಚಿತ್ರ ಇತ್ತಪ್ಪ ಅಂತಂದ್ರ ಬಹಳ ಈಸಿ ಆಗಿರ್ತಕ್ಕಂಥದ್ದು ಇತ್ತು. ಸೊ ಇಷ್ಟು ಮಾಡಿ ಎಸ್, ಇದು ರೋಧಕದ ಚಿತ್ರ. ಓಕೆ, ಆರ್ ಅಂತಕ್ಕಂಥದ್ದಿದೆ. ಸೊ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ 11 ವಿದ್ಯುತ್ ಮಂಡಲದಲ್ಲಿ ರೇಖಾಚಿತ್ರಗಳಿದಾವ. ಆ 11 ನೀವು ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರೆ ಚೆನ್ನಾಗಿ ಕಲ್ಕೊಂಡು ಹೋಗ್ಬೇಕು. ಸೊ ಚೆನ್ನಾಗಿ ಕಲ್ಕೊಂಡು ಹೋದ್ರೆ ನಿಮ್ಗೆ ಅಂಕಗಳು ಬರ್ತವೆ ಅನ್ನೋದನ್ನ ನಾನು ಏನ್ ಮಾಡಿದ್ದೆ, ಹೇಳಿದ್ದೆ. ಇನ್ನು ಮುಂದಿನ ಪ್ರಶ್ನೆಯೂ ಕೂಡ ಐದನೇ ಪ್ರಶ್ನೆ ಬಹಳ ಈಸಿ ಅದ. ಓಕೆ, ಏನ್ ಕೇಳಿದ್ರಂದ್ರೆ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ ಅಂತ ಕೇಳಿದ್ರು. ಸೊ ಉತ್ತರ ಹೇಳ್ತೀನಿ ನೋಡ್ಕೊಡ್ರಿ. ಏಕೆಂದ್ರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳನ್ನು ಸೂಚಿಸುವುದು ಸಾಧ್ಯವಿಲ್ಲ. ಸೊ ಯಾರೆಲ್ಲ ಬರ್ದಿದ್ದೀರಿ? ಸೊ ಇನ್ನೂ ಒಂದ್ಸಲ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಏನಿದೆಪ್ಪ ಅಂತಂದ್ರೆ ಅದ್ರ ಉತ್ತರ ಬಂದ್ಬಿಟ್ಟು ಎಸ್, ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳನ್ನು ಸೂಚಿಸುವುದು ಸಾಧ್ಯವಿಲ್ಲ ಅಂತಕ್ಕದನ್ನ ಹೇಳಿಕೆಗೆ ಸಮರ್ಥನೆಯನ್ನ ಕೊಟ್ಟಿದ್ರ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. Very good. So ಐದನೇ ಉತ್ತರನು ಕೊಟ್ಟೆ. ಆರನೇ ಉತ್ತರ ನೋಡಿ ಏನದ ನೋಡಿ, ಕೆಳಗೆ ಕೊಟ್ಟಿರುವ ಮಂಡಲ ಚಿತ್ರವನ್ನ ಗಮನಿಸಬೇಕು. ವಾಹಕದ ತಂತಿಯ ಪಿ ಬಿಂದುವಿನ ಸುತ್ತ ಕ್ಯೂ ಬಿಂದುವಿನ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನ ಸೂಚಿಸಬೇಕು. ಹಾಗಾದ್ರೆ ಇದು ಕಾಂತಕ್ಷೇತ್ರ ಯಾವ ಕಡೆಯಿಂದ ಯಾವ ಕಡೆ ಹರಿತದ ಅಂತ ಕೇಳಿದ್ರು. ಓಕೆನಾ, ಆಲ್ರೆಡಿ ಇದು ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿನೂ ಕೂಡ ಇದೆ. ಸೊ ಯಾರೆಲ್ಲ ನೀವು ಟೆಕ್ಸ್ಟ್ ಬುಕ್ ನೆಲ್ಲ ರೆಫರ್ ಮಾಡಿದಿರಿ ಅವ್ರಿಗೆ ಖಂಡಿತವಾಗಿರ್ತಕ್ಕಂಥ ಈ ಚಿತ್ರದ ಬಗ್ಗೆ ಇರ್ತಕ್ಕಂಥ ಪರಿಕಲ್ಪನೆ ಗೊತ್ತಾಗ್ತದ. ಓಕೆನಾ, ಸೊ ಇದರಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರ ವಾಹಕದ ದಿಕ್ಕು ಯಾವ ಕಡೆಯಿಂದ ಯಾವ ಕಡೆ ಹರಿತದೆ ಅಂತ ಏನ್ ಮಾಡಿದಾರಪ್ಪ ಅಂತಂದ್ರೆ ನಿಮ್ಗೆ ಪ್ರಶ್ನೆಗಳನ್ನ ಕೇಳಿದ್ರು. ಸೊ ಅದನ್ನ ನೀವು ಖಂಡಿತವಾಗಿ ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಾಗಿತ್ತು. ಸೊ ಯಾರಾದ್ರೂ ಕಮೆಂಟ್ ಅನ್ನ ಕೊಡ್ತೀರಿ? ಎಸ್, ಯಾರಾದ್ರೂ ಪೇಪರ್ ಅನ್ನ ಇದಕ್ಕಿರ್ತಕ್ಕಂಥ ಉತ್ತರಗಳನ್ನ ಕೊಡ್ತೀರಾ ನೋಡೋಣ. ಸೊ ನಿಮ್ಮ ಉತ್ತರ ಏನಿದೆ ಅನ್ನೋದನ್ನ. ಎಸ್, ಇಲ್ಲಿ ಕ್ಯೂ ಬಿಂದುವಿನ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕು ಅಂತ ಕೇಳಿದ್ದಾರೆ. ಸೊ ನೋಡಿ, ಈ ಕ್ಯೂ ಬಿಂದುವಿನಲ್ಲಿ ಕಾಂತಕ್ಷೇತ್ರದ ದಿಕ್ಕನ್ನು ನೀವು ಸೂಚಿಸಬೇಕಾಗಿತ್ತು. ಸೊ ಕ್ಯೂ ಬಿಂದುವಿನಲ್ಲಿ ಕಾಂತಕ್ಷೇತ್ರದ ದಿಕ್ಕು ಬಹಳ ಈಸಿ ಇತ್ತು. ಸೊ ಏನಾಗಬೇಕಾಗಿತ್ತು? ಸೊ ಇಲ್ಲಿ ಡ್ರಾ ಮಾಡ್ತೀನಿ ನೋಡ್ಕೊಡ್ರಿ. ಸೊ ಈ ಕೈ ಈಗ ಬರ್ಬೇಕಿತ್ತು. ಸೊ ಈ ತರನಾಗಿರ್ತಕ್ಕಂಥದ್ದು ನಿಮ್ದು ಏನಾಗಬೇಕಾಗಿತ್ತು? ಕಾಂತಕ್ಷೇತ್ರದ ದಿಕ್ಕನ್ನು ನೀವು ಸೂಚಿಸಬೇಕಿತ್ತು. ಸೊ ಈ ತರನಾಗಿರ್ತಕ್ಕಂಥದ್ದು ಹೋಗ್ತದೆ ಅಂತದನ್ನ ಹೇಳಿದ್ರೆ yes, very good. North to south ಅಂತ ಕೊಟ್ಟಿದ್ದಾರೆ. ಸೊ ನಾರ್ತ್ ಟು ಸೌತ್ ಅಂತಕ್ಕಂಥದ್ದನ್ನ ಯಾರು ಬರ್ದಿದ್ದೀರಿ ಅವ್ರದ್ದು ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಇನ್ನು ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯನ್ನು ತೋರಿಸುವ ನ್ಯೂಟನ್ ರವರ ಪ್ರಯೋಗವನ್ನ ಬರೀರಿ ಅಂತ ಕೇಳಿದ್ರು. ಸೊ ನೋಡಿ ಎಷ್ಟು ಈಸಿ ಆಗಿರ್ತಕ್ಕಂಥ ಚಿತ್ರ ಇದೆಯಪ್ಪ ಅಂತಂದ್ರೆ ಅದರಲ್ಲಿ ಸೊ ಬಹಳ ಈಸಿ ಆಗಿರ್ತಕ್ಕಂಥದ್ದು ಚಿತ್ರ ಇತ್ತು. ಸೊ ನಿಮ್ಗೆ ಹೇಳಿದ್ದೆ ನಾನು ಸರ್ ಐಸಾಕ್ ನ್ಯೂಟನ್ ಅವರ ಪ್ರಯೋಗದ ಬಗ್ಗೆ ನೋಡ್ಕೊಂಡು ಹೋಗ್ರಿ ಅಂತ. ಸೊ ನಾನು ನಿಮ್ಗೆ ಹೇಳ್ತೀನಿ, ಸೊ ಅದನ್ನ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ತಾವೆಲ್ಲ ಕೇಳಿಸ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಪಟ್ಟಕದ ಮೂಲಕ ಹಾದು ಹೋಗುವ ಪತನ ಕಿರಣಕ್ಕೆ ಸಂಬಂಧಿಸಿದಂತೆ ಪ್ರತಿ ಬಣ್ಣವು ತನ್ನದೇ ಆದ ಕೋನದಿಂದ ಬಾಗ್ತದ. ಕೆಂಪು ಬಣ್ಣ ಕನಿಷ್ಠವಾಗಿ, ನೇರಳೆ ಬಣ್ಣ ಗರಿಷ್ಠವಾಗಿ ಬಾಗ್ತದ. ಓಕೆನಾ? ನೆಕ್ಸ್ಟ್, ಸರ್ ಐಸಾಕ್ ನ್ಯೂಟನ್ ರವರು ಸೂರ್ಯನ ಬೆಳಕಿನ ರೋಹಿತವನ್ನು ಪಡೆಯಲು ಗಾಜಿನ ಪಟ್ಟಕವನ್ನು ಬಳಸಿದ ಮೊದಲಿಗರು. ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನ ಮೊದಲಿನ ಪಟ್ಟಕದ ವಿರುದ್ಧ ದಿಕ್ಕಿನಲ್ಲಿ ತಲೆಕೆಳಗಾಗಿ ಇಡಬೇಕು.
ಇದು ರೋಹಿತದ ಎಲ್ಲಾ ಬಣ್ಣಗಳನ್ನ ತಲೆಕೆಳಗಾದ ಪಟ್ಟಕದ ಮೂಲಕ ಹಾದು ಹೋಗುವಾಗ ನಿರ್ಗಮಿಸುವ ಬೆಳಕು ಬಿಳಿ ಬಣ್ಣದಾಗಿರ್ತದ. ಈ ವೀಕ್ಷಣೆಯು ಸೂರ್ಯನ ಬೆಳಕು 7 ಬಣ್ಣಗಳಿಂದಾಗಿದೆ ಎಂದು ತೀರ್ಮಾನಿಸಲು ನ್ಯೂಟನ್ ಅವರು ಸುಳಿವು ಕೊಟ್ಟರು ಅನ್ನೋದನ್ನ ಬರಿಬೇಕಾಗಿತ್ತು. ಸೊ ಇಷ್ಟೆಲ್ಲ ಯಾರು ಬರ್ದಿದ್ದೀರಿ ಅವ್ರದ್ದು ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿನೂ ಕೂಡ ಏನಾಗಿತ್ತಪ್ಪ ಅಂದ್ರೆ ಫ್ರೆಂಡ್ಸ್ ಅದಿತ್ತು ಮತ್ತೆ ಬಹಳ ಈಸಿ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಅಂತರೂ ಕೂಡ ದೃಷ್ಟಿ ದೋಷಗಳ ಮೇಲೆ ಬಂದಿರತಕ್ಕಂಥ ಪ್ರಶ್ನೆ ಅದ. ಸೊ ಯಾವ್ದದ? ಸಮೀಪ ದೃಷ್ಟಿ ಅದ, ದೂರದೃಷ್ಟಿ ದೋಷದ. ಬಹಳ ಈಸಿಯಾಗಿ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಅದನ್ನ ಬರಿಬೇಕಾಗಿತ್ತು. ಸೊ ಏನೆಲ್ಲ ಈಸಿ ಆಗಿತ್ತು ಅಂತಂದ್ರ ಸಮೀಪ ದೃಷ್ಟಿ ದೋಷದಲ್ಲಿ ಏನ್ ಬರಿಬೇಕಾಗಿತ್ತು? ಸಮೀಪದ ದೃಷ್ಟಿ, ದೂರಿಂದೆಲ್ಲ ದೋಷದ. ಆಮೇಲೆ ದೂರ ದೃಷ್ಟಿಯಲ್ಲಿ ದೂರದ ದೃಷ್ಟಿಯದ, ದೂರಿಂದೆಲ್ಲ ದೋಷದ. ಆಮೇಲೆ ಸಮೀಪ ದೃಷ್ಟಿ ದೋಷವನ್ನ ಹೋಗಲಾಡಿಸ್ಲಿಕ್ಕೆ ಯಾವ ಮಸೂರವನ್ನ ಬಳಸ್ತೀರಿ? ಸೊ ಗೊತ್ತಿದೆ, ಸಮೀಪ ದೃಷ್ಟಿ ದೋಷವನ್ನ ಬಳಸಲಿಕ್ಕೆ ನಾವು ಏನೋ ಒಂದು ಪರಿಹಾರವನ್ನು ಕೊಡಬಹುದು. ಪೀನ ಮಸೂರನೋ ನಿಮ್ನ ಮಸೂರನೋ? ನಿಮ್ನ ಮಸೂರ. ಮತ್ತೆ ದೂರದೃಷ್ಟಿಯನ್ನ ಹೋಗಲಾಡಿಸ್ಲಿಕ್ಕೆ ಪರಿಹಾರವನ್ನು ಯಾವ್ದು ಕೊಡಬಹುದು? ಸಮೀಪ ದೃಷ್ಟಿ ದೋಷ ಅನ್ನೋದನ್ನ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಬರಿಬಹುದು. ಇಷ್ಟು ಏನಾಗಿತ್ತಪ್ಪ ಅಂದ್ರೆ ಉತ್ತರಗಳಿತ್ತು. ಇನ್ನ ಪೀನ ಮಸೂರದ ಮುಂದೆ 2F1 ವಸ್ತುವೊಂದನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬಹಳ ಈಸಿ ಆಗಿರ್ತಕ್ಕಂಥ ಫ್ರೆಂಡ್ಸ್ ಇದು ಉತ್ತರ ಇತ್ತು. ಸೊ ಯಾರೆಲ್ಲ ಅದನ್ನ ಬರ್ದಿದ್ದೀರಿ, ಸೊ ನಿಮ್ ಉತ್ತರನೂ ಕೂಡ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದ ಅಂತ ಅನ್ಕೊಂಡಿದ್ದೀನಿ. ಸೊ ನಾವು ಅದನ್ನ ಬಹಳ ಸರಿನೂ ಕೂಡ ನಿಮ್ಗೆ ಏನ್ ಮಾಡಿದ್ದೀವಿ, ಹೇಳಿದ್ದೀವಿ. ಓಮ್ನ ನಿಯಮನ ಬಗ್ಗೆ ಕೇಳಿದ್ರು. ಸೊ ಓಮ್ನ ನಿಯಮ ಯಾವತ್ತೂ ಕೂಡ ಕೇಳ್ತಾರೆ. ಸೊ ನಾನು ನಿಮಗೆ ಹೇಳಿದ್ದೀವಿ ಓಮ್ನ ನಿಯಮ. ವಾಹಕದ ರೋಧ ಅವಲಂಬಿಸಿರುವ ಅಂಶಗಳ ಬಗ್ಗೆ ಕೇಳಿದ್ರು. ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನ ನಿರ್ಧರಿಸಲು ಸಹಾಯಕವಾದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಸೊಲೆನೈಡ್ ಅಂದ್ರೆ ಏನು? ವಿದ್ಯುತ್ ಕಾಂತವನ್ನು ಹೇಗೆ ತಯಾರಿಸ್ತಾರೆ? Okay, it's also easy question. ಆಮೇಲೆ ಗೃಹ ವಿದ್ಯುತ್ ಮಂಡಲಗಳಲ್ಲಿ ಭೂ ಸಂಪರ್ಕ ತಂತಿ ಕೆಲಸ ಏನು? ಓವರ್ ಲೋಡಿಂಗ್ ಅನ್ನ ತಪ್ಪಿಸಲಿಕ್ಕೆ ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಬೇಕು? ಇದು ಈಸಿ ಇತ್ತು. ಆಮೇಲೆ ವಿದ್ಯುತ್ ಮಂಡಲಕ್ಕೆ ಅಮಿಮೀಟರ್ ಮತ್ತೆ ವೋಲ್ಟಮೀಟರ್ ಅನ್ನ ಹೇಗೆ ಸಂಪರ್ಕಿಸ್ತಾರೆ, ಅದರ ಕೆಲಸ ಏನಂತಕ್ಕದ್ದನ್ನ ಕೇಳಿದ್ರು. ಓಕೆ, ಆಮೇಲೆ ಗೃಹ ವಿದ್ಯುತ್ ಮಂಡಲಗಳಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಾಮಾನ್ಯವಾಗಿ ಸಮಾಂತರ ಕ್ರಮದಲ್ಲಿ ಸಂಪರ್ಕಿಸಿರ್ತಾರೆ. ಸೊ ಕಾರಣಗಳನ್ನ ಕೊಡಿ ಅಂತ ಕೇಳಿದ್ರು. ಇದು ಕೂಡ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಈ ಲೆಕ್ಕ ಒಂದು ಸ್ವಲ್ಪ ಕನ್ಫ್ಯೂಷನ್ ಅದ, ಬಟ್ ಬಹಳ ಜನ ಬಿಡಿಸಿದ್ದೀರಿ. ಸಾಬೂನುಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನ ಕೇಳಿದ್ವಿ. ನೀನ್ ಹೇಳಿದ್ದೀವಿ ಸಾಬೂನು ಮತ್ತು ಮಾರ್ಜಕಗಳನ್ನ ನೋಡಿರಿ ಅಂತ, ನೋಡ್ಕೊಂಡು ಹೋಗ್ರಿ ಅಂತ. ಆಮೇಲೆ ಸೂತ್ರ ಇದೆ, ಸಮೀಕರಣ CuO plus H2 it gives to Cu plus H2O. ಈ ರಾಸಾಯನಿಕ ಕ್ರಿಯೆಯಲ್ಲಿ ಏನೆಲ್ಲ ಕೇಳಿದ್ರು ಅದು ಇಂಪಾರ್ಟೆಂಟ್ ಅದ. ನೆಕ್ಸ್ಟ್ ಕಬ್ಬಿಣದ ಸಂಕ್ಷಾರಣವನ್ನು ತಡೆಗಟ್ಟುವ ಎರಡು ಕ್ರಮಗಳು. ಆಮೇಲೆ ಸಾರೀಕೃತ ಆಮ್ಲವನ್ನ ಹೇಗೆ ಸಾರರಿಕ್ತ ಮಾಡ್ತಾರೆ. ಕಮಟುವಿಕೆ ಅಂದ್ರೆ ಏನು? ಕಮಟುವಿಕೆ ತಡೆಗಟ್ಟುವ ಎರಡು ವಿಧಾನಗಳನ್ನ ಕೇಳಿದ್ರು. So very easy question. ಕಾರಣಗಳಲ್ಲಿ ಸತುವಿನ ಆಕ್ಸೈಡ್ ಅನ್ನ ಉಭಯವರ್ತಿ ಆಕ್ಸೈಡ್ ಅಂತಾನೆ ಏಕೆ ಕರಿತೀವಿ? ಸೋಡಿಯಂ ಲೋಹವನ್ನ ಸೀಮೆ ಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿರ್ತಾರೆ ಅಂತ ಪ್ರಶ್ನೆ ಇತ್ತು. ಕಾರಣ ಕೊಡಿಯಲ್ಲಿ ಚಿನ್ನವನ್ನ ಆಭರಣಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಘನಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡೋದಿಲ್ಲ ಅನ್ನೋದಕ್ಕೆ ಕಾರಣಗಳನ್ನ ಕೇಳಿದ್ದಾರೆ. It's a very easy ಆಗಿರ್ತಕ್ಕಂಥ ಪ್ರಶ್ನೆ. ಸಮೀಕರಣ CH3CH2OH it gives to, so ಏನ್ ಕೊಡ್ತದಂತ ಕೇಳಿದ್ರು. ಸೊ ಅದು ಇಂಪಾರ್ಟೆಂಟ್. ಆಮೇಲೆ ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣವನ್ನ ಉಪಕರಣಗಳ ಜೋಡಣೆ ಚಿತ್ರ ಕೇಳಿದ್ರು. ಇದು ಕೂಡ ನಿಮ್ಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ ಅಂತ ಹೇಳಿದೀವಿ. ಅದರಲ್ಲಿ ಕ್ಯಾಥೋಡ್ ಮತ್ತೆ ಕಶ್ಮಲವನ್ನ ಗುರುತಿಸಲಿಕ್ಕೆ ಕೇಳಿದ್ರು. ಇನ್ನ ರಾಸಾಯನಿಕ ಸಮೀಕರಣಗಳಲ್ಲಿ ಸುಟ್ಟ ಸುಣ್ಣವನ್ನು ನೀರಿನೊಂದಿಗೆ ವರ್ತಿಸಿದೆ, ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಸತುವಿನ ಚೂರುವನ್ನು ಸೇರಿಸಿದೆ, ಸೋಡಿಯಂ ಕ್ಲೋರೈಡ್ ದ್ರಾವಣವನ್ನ ಬೆಳ್ಳಿಯ ನೈಟ್ರೇಟ್ ದ್ರಾವಣಕ್ಕೆ ಸೇರಿಸಿದೆ ಅನ್ನೋದನ್ನ. ಸೊ ಬಹಳ ಏನಾಗಿತ್ತಪ್ಪ ಅಂದ್ರೆ ಈಸಿ ಆಗಿರ್ತಕ್ಕಂಥದ್ದೇ ಕ್ವಶನ್ಸ್ಗಳು ಇತ್ತು. ಕೀ ಆನ್ಸರ್ಸ್ ಗಳನ್ನ ಮಾಡ್ತಾ ಇದ್ದಾರೆ, ಕೀ ಆನ್ಸರ್ಸ್ ಗಳನ್ನ ಕೊಡ್ತೀನಿ ಪ್ರಜ್ವಲ್ ಎಜುಕೇಶನ್ ವರ್ಲ್ಡ್ ಅವ್ರಿಗೆ, ಗೊತ್ತಿದೆಯಾ? ಓಕೆ, ಸೊ ನಾನು ನಿಮ್ಗೆ ಬರೀ ಡಿಸ್ಕಷನ್ ಮಾಡ್ಲಿಕ್ಕೆ ಬಂದಿರೋದು. ಹೇಳಿದೀವಿ ಕೀ ಆನ್ಸರ್ಸ್ ಗಳನ್ನ ಎಷ್ಟು ಹೇಳಬೇಕಾಗಿತ್ತಂತ. H2 plus O2 it gives to H2O, Na2CO3 plus HCl it gives to NaCl plus H2O plus CO2, N2H2 it gives to NH3. So ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸ್ತಕ್ಕಂಥದ್ದಿತ್ತು, ಬಹಳ ಈಸಿ ಕ್ವಶನ್ಸ್ ಇತ್ತು. ಆಮೇಲೆ ಇದು ರಾಸಾಯನಿಕ ಚಲುವೆ ಪುಡಿಯ ರಾಸಾಯನಿಕ ಹೆಸರು ಮತ್ತು ಉಪಯೋಗಗಳನ್ನ ಕೇಳಿದ್ದಾರೆ. ಸೊ ನಿಮ್ಗೆ ಹೇಳಿದ್ದೀವಿ ಲವಣಗಳ ಬಗ್ಗೆ ನೋಡ್ಕೊಂಡು ಹೋಗಿ ಅಂತ. ಆಮೇಲೆ ನೀಲಿ ಲಿಟ್ಮಸ್ ಕಾಗದ ಬಂದಿದೆ. ಆಮೇಲೆ ಭೂಮಿಗೆ ಮಣ್ಣಿಗೆ ಅರಳಿದ ಸುಣ್ಣವನ್ನ ಬೆರೆಸ್ತಾನೆ ಏಕೆ ಅಂತ ಕೇಳಿದ್ರು. ಓಕೆನಾ? ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ವ್ಯತ್ಯಾಸ ಕೇಳಿದ್ದಾರೆ, ರಚನಾ ಸಮಾಂಗಿ ಕೇಳಿದ್ದಾರೆ, ಬ್ಯೂಟೇನ್ ರಚನಾ ಸಮಾಂಗಿ ಕೇಳಿದ್ದಾರೆ, ಮೀಥೇನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸವನ್ನ ಕೇಳಿದ್ದಾರೆ. ನಾವೆಲ್ಲ ಏನ್ ಹೇಳಿದೇವಲ್ಲ ಎಲ್ಲ ಆಲ್ಮೋಸ್ಟ್ ಆಲ್ ಏನಾಗಿದಪ್ಪ ಅಂದ್ರೆ ಅವೇ ಕ್ವಶನ್ಸ್ಗಳು ಬಂದಿದಾವ. ಜೀವಕೋಶದಲ್ಲಿ ಪ್ರೋಟೀನ್ ತಯಾರಿಕೆಗೆ ಮಾಹಿತಿಯ ಮೂಲವು ಏನು ಅಂತ ಕೇಳಿದ್ರು. ವಂಶವಾಹಿ, ವರ್ಣತಂತು, DNA, ribosome. So ಪ್ರೋಟೀನ್ಗಳ ತಯಾರಿಕೆ ಅಂದ್ರೆ DNA ಬರ್ತದಲ್ಲ, ಎಸ್ 25. ಆಮೇಲೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಇನ್ಸುಲಿನ್ ಅದ, ಕುತ್ತಿಗೆ ಊದಿಕೊಳ್ಳೋದು ಏನು? ಸೊ ನಿಮ್ಗೆಲ್ಲ ಗೊತ್ತದ, ಅಧಿಕ ಅಯೋಡಿನ್ ಸೇವತೆ ಅಂತಕ್ಕಂಥದ್ದು. ಸೊ ಗೊತ್ತಿರ್ಲಿ. ಓಕೆ, ಅಯೋಡಿನ್ ಗಳಗಂಡ ರೋಗ ಡಿ ಅಂತಕ್ಕಂಥದ್ದು. ಇನ್ನು ಸ್ಪೈರೋಗೈರಾದಲ್ಲಿ ಯಾವ ತರದ ಅಲೈಂಗಿಕ ಸಂತಾನೋತ್ಪತ್ತಿ ಕಂಡು ಬರ್ತದೆ ಅಂತ ಕೇಳಿದ್ರು ಸ್ಪೈರೋಗೈರಾದಲ್ಲಿ. ಓಕೆನಾ? ಸೊ ಅದನ್ನು ಕೂಡ ವೆರಿ ಈಸಿ ಆಗಿರ್ತಕ್ಕಂಥದ್ದಿತ್ತು. ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳನ್ನು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ದೀವಿ. ಇನ್ನು ಓಝೋನ್ನ ಕಾರ್ಯಗಳನ್ನ ಕೇಳಿದ್ದಾರೆ, ನರಕೋಶ ಅಂದ್ರೆ ಏನಂತ ಕೇಳಿದ್ದಾರೆ. ಆಮೇಲೆ ದ್ವಿತೀಯ ಸಂಶ್ಲೇಷೆಯಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಸರಿಯಾದ ಕ್ರಮದಲ್ಲಿ ಬರ್ಲಿಕ್ಕೆ ಕೇಳಿದ್ದಾರೆ. ನೋಡಿ 30ನೇ ಪ್ರಶ್ನೆ, ಎಲ್ಲಾ ಘಟನೆಗಳಿದಾವೆ, ಸರಿಯಾಗಿ ಘಟನೆಗಳನ್ನ ಬರ್ಲಿಕ್ಕೆ ಕೇಳಿದ್ರು. ಆಮೇಲೆ ಒಂದು ಆಧಾರದ ಸುತ್ತ ಬಳ್ಳಿ ಸಸ್ಯಗಳ ಕುಡಿಗಳ ಬೆಳವಣಿಗೆಗಳನ್ನ ಆಕ್ಸಿನ್ಗಳು ಹೇಗೆ ಉತ್ತೇಜನವನ್ನ ಮಾಡ್ತವೆ ಅಂತ ಕೇಳಿದ್ರು. ರೈಬೋಸೋಮ, ಸೊ ನೋಡ್ತೀನಿ ನಾನು ಅದನ್ನ, DNA ಅಲ್ಲ ರೈಬೋಸೋಮ. ಓಕೆ, ಅದನ್ನ ಕ್ಲಿಯರ್ ಮಾಡ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಅಡ್ರಿನಲಿನ ರಕ್ತದಲ್ಲಿ ಸ್ರವಿಕೆ ಆದಾಗ ನಮ್ಮ ದೇಹ ಹೇಗೆ ಪ್ರತಿಕ್ರಿಯೆ ಮಾಡ್ತದೆ ಅಂತ ಕೇಳಿದ್ರು. ಸೊ ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಆಹಾರ ಸರಪಳಿಗಳಲ್ಲಿ ನೋಡಿ, ಮೊದಲು ಹುಲ್ಲು ಬರ್ತದ, ಆಮೇಲೆ ಕಪ್ಪೆ ಬರ್ತದ, ಹುಲ್ಲಾಗನ ಮಿಡತೆ ಬರ್ತದೆ, ಮಿಡತೆಯಾಗನ ಕಪ್ಪೆ ಬರ್ತದ, ಕಪ್ಪೆಯಾಗನ ಹಾವು ಬರ್ತದ. ಇದು ಈಸಿ ಆಗಿರ್ತಕ್ಕಂಥದ್ದು ಇತ್ತು. ಆಮೇಲೆ ಶಲಾಕಾಗ್ರದ ಮೇಲೆ ಪರಾಗದ ಮೊಳವಿಕೆ ಚಿತ್ರ ಕೇಳಿದ್ರು. ಜೀರ್ಣನಾಳದಲ್ಲಿ ಟ್ರೆಪ್ಸಿನ್, ಅಮೈಲೇಸ್ ಮತ್ತೆ ಲೈಪೇಸ್ಗಳ ಕಾರ್ಯಗಳನ್ನ ಕೇಳಿದಾರ. ಲೈಂಗಿಕ ರೀತಿಯಲ್ಲಿ ಸಂತಾನೋತ್ಪತ್ತಿಯಲ್ಲಿ ಹೆಚ್ಚು ಭಿನ್ನತೆ, ಜರಾಯು ಕೇಳಿದ್ರು. ಸೊ ಹೇಳಿದ್ದೀವಿ. ಋತುಚಕ್ರದ ಮೇಲೆ ಪ್ರಶ್ನೆ, ಮಾನವನ ಪುರುಷ ಸಂತಾನೋಪಯೋಗದಲ್ಲಿ ವೃಷಣಗಳ ಬಗ್ಗೆ ಕೇಳಿದ್ದಾರೆ. ಓಕೆ, ಮೆದುಳಿನ ರಚನೆ ಕೇಳಿದ್ದಾರೆ. ಓಕೆ, ಪುನೆಟ್ನ ಚಕ್ಕರ್ ಬೋರ್ಡ್ ಬಗ್ಗೆ ಪ್ರಶ್ನೆ ಬಂದಿತ್ತು. ಲಿಂಗ ನಿರ್ಧಾರಣೆ ಬಗ್ಗೆ ಪ್ರಶ್ನೆ ಬಂದಿತ್ತು. ಪ್ರಬಲ ಮತ್ತು ದುರ್ಬಲ ಗುಣಗಳನ್ನು ಹೇಗೆ ತೀರ್ಮಾನಿಸ್ತೀರಿ ಕೇಳಿದ್ರು. ಹಿಮೋಗ್ಲೋಬಿನ್ಗಳ ಬಗ್ಗೆ ಇದೆ. ಸಸ್ಯದ ವಿಸರ್ಜನಾ ತಂತ್ರಗಳ ಬಗ್ಗೆನೂ ಕೂಡ ಕ್ವಶನ್ಸ್ಗಳು ಬಂದಿದ್ದಾವೆ. ಸೊ ನರಕೋಶ ಕ್ವಶನ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರಲಿಲ್ಲ. ಇಲ್ಲ, ನರಕೋಶದ ಬಗ್ಗೆ ನಾವು ಹೇಳಿದ್ದೀವಿ ಆಲ್ರೆಡಿ. ನಿನ್ನೆ ಯಾರೆಲ್ಲ ಬಯಾಲಜಿ ಸ್ಕೋರಿಂಗ್ ಪ್ಯಾಕೇಜ್ ಇದೆಯಲ್ಲ, ಸೊ ಅದನ್ನ ಹೇಳಿದ್ದೀವಿ. ಓಕೆನಾ?
ಎಸ್, ಕೀ ಉತ್ತರಗಳನ್ನ ಹಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಾನು ಕೀ ಉತ್ತರಗಳೊಂದಿಗೆ ಭೇಟಿ ಆಗ್ತೀನಿ. ಸೊ ಇಲ್ಲಿಯವರೆಗೆ ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ತಾ, ಸೊ ಸಿಗ್ತೀನಿ, ಶಾರ್ಟ್ಲಿ ಆಗಿ ಬರ್ತೀನಿ ಇನ್ನೊಂದು ಕೀ ಆನ್ಸರ್ಗಳ ವಿಡಿಯೋದೊಂದಿಗೆ. ಎಲ್ರಿಗೂ ಎಕ್ಸಾಮ್ ಚೆನ್ನಾಗಾಯ್ತಾ? ಬೇಗ ಬೇಗ ಕಮೆಂಟ್ ಮಾಡಿ. ಹಿಂದಿಯಲ್ಲಿ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ ನೋಡಿ, ಹಿಂದಿಯಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ. ಸೊ ನಾನುಗಳು ಕೂಡ ಬೇಗನೆ ತೊಗೊಂಡು ಬರ್ತೀನಿ ವಿಡಿಯೋಗಳನ್ನು, ಆನ್ಸರ್ಸ್ಗಳನ್ನ ರೆಡಿ ಮಾಡ್ತಿದ್ದಾರೆ. ಅದನ್ನು ತಂದ್ಕೂಡಲೇ ನಾನುಗಳು ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ? ಎಸ್, ಎಲ್ಲರದ್ದು ಎಕ್ಸಾಮ್ ಚೆನ್ನಾಗೈತಾ? ಹಿಂದಿಯಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ. ಸೊ ಖಂಡಿತವಾಗಿ ಅದನ್ನು ನೀವುಗಳು ಕೂಡ ನೋಡಿ ಅಂತ ಹೇಳ್ತಾ, ಸೊ ಬಾಯ್.